ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವದ ಈ ಪ್ರಸನ್ನತೆಯ ಚಿಂತನೆ ನಮ್ಮ ಬದುಕಿಗೆ ಒಂದು ಆಶಾ ಕಿರಣ. ಪ್ರಿಯರೇ, ನಾವು ದೇವರ ಮುಂದೆ ಕುತ್ಕೊಳ್ತೇವೆ, ಜನರ ಮುಂದೆ ಕುತ್ಕೊಳ್ತೇವೆ, ಒಳ್ಳೆಯವರು ಎಂದು ನಟಿಸ್ತೇವೆ, ನಾನು, ನೀವು, ಪ್ರತಿಯೊಬ್ಬರು ಸಹ. ಮತ್ತೆ ನಾವು ಹಲವಾರು ವ್ಯಕ್ತಿಗಳನ್ನು ನೋಡ್ತೇವೆ, ನೀನು ಅಂಥವನು, ನೀನು ಇಂಥವಳು, ನೀನು ಇಂಥ ಪಾಪ ಮಾಡಿದ್ದೀಯಾ, ಇಂಥ ಕೆಟ್ಟದ್ದನ್ನು ಮಾಡಿದ್ದೀಯಾ ನೀನು, ಹೀಗೆ ನಾವು ಅನೇಕ ವಿಷಯದಲ್ಲಿ ಅನೇಕ ಜನರಿಗೆ ನಾವು ತೀರ್ಪನ್ನು ಕೊಡುತ್ತೇವೆ. ಈ ತೀರ್ಪು ಕೆಲವರಿಗೆ ಗಾಯವಾಗ್ತದೆ, ಕೆಲವರಿಗೆ ಪರಿವರ್ತನೆಗೆ, ಪಶ್ಚಾತ್ತಾಪಕ್ಕೆ ಕಾರಣವಾಗ್ತದೆ. ಈ ಬಗೆಯ ವ್ಯಕ್ತಿಗಳನ್ನು ನಾವು ನೋಡುತ್ತೇವೆ. ಇದರಲ್ಲಿ ನಾನು ಯಾರಾಗಿದ್ದೇನೆ ಎಂಬುವ ಪ್ರಶ್ನೆಯೇ ಅತಿ ಮುಖ್ಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಾನು ಯಾರಾಗಿದ್ದೇನೆ ಎಂಬ ಚಿಂತೆ ನನ್ನಲ್ಲಿ ಬರದೆ ಹೋದರೆ ನಾನು ಸ್ವಾರ್ಥಿ. ಕೇವಲ ಮತ್ತೊಬ್ಬರ ತಪ್ಪುಗಳನ್ನು ಹುಡುಕುತ್ತಾ, ಮತ್ತೊಬ್ಬರ ಕೆಟ್ಟದ್ದನ್ನು ಹುಡುಕುತ್ತಾ, ಮತ್ತೊಬ್ಬರು ಮಾಡಿದ್ದನ್ನು ಹುಡುಕುತ್ತಾ, ನನ್ನನ್ನು ನಾನು ಕುರಿತು ಚಿಂತಿಸದೆ, ನನ್ನ ತಪ್ಪನ್ನೇ ನಾನು ಆಲೋಚಿಸದೆ ನಾನು ಒಳ್ಳೆಯವನಾಗಿ ನಟಿಸಿದರೆ ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನಮ್ಮ ಜೀವನ ಅತಿ ಶ್ರೇಷ್ಠ. ನೋಡಿ, ದೇವರು ಎಲ್ಲರನ್ನ ಒಂದೇ ದೃಷ್ಟಿಯಲ್ಲಿ ನೋಡುತ್ತಾರೆ. ಯಾರನ್ನು ಸಹ ತಾರತಮ್ಯವಾಗಿ ನೋಡುವುದಿಲ್ಲ. ಯಾರನ್ನು ಸಹ ಇವನು ಒಳ್ಳೆಯವನು ಕೆಟ್ಟವನು ಎಂಬುದಾಗಿ ಹೇಳುವುದಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಸಾಯುವ ಕೊನೆಯ ಕ್ಷಣದವರೆಗೂ ಪಶ್ಚಾತ್ತಾಪ ಪಡಲು ದೇವರ ಅವಕಾಶವನ್ನು ಕೊಡುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಅವನು ತನ್ನ ಜೀವಿತದಲ್ಲಿ ತಾನು ಯಾರಾಗಿದ್ದಾನೆ, ತಾನು ಏನು ಮಾಡುತ್ತಾ ಇದ್ದಾನೆ, ತಾನು ಮಾಡಿದಂಥ ಕೃತ್ಯ ಯಾವುದು, ಒಳ್ಳೆಯದ ಕೆಡುಕು ಎಂಬುದನ್ನು ಚಿಂತಿಸುವುದಕ್ಕೆ ದೇವರು ಸದವಕಾಶವನ್ನು ಕೊಡುತ್ತಾರೆ. ಮರಣದ ಕೊನೆಯ ತನಕ ಪ್ರತಿಯೊಬ್ಬ ಮನುಷ್ಯನಿಗೆ ಸದವಕಾಶವಿರುತ್ತದೆ. ಆದ್ದರಿಂದ ನಾವು ಯಾರನ್ನು ಸಹ ಇವನು ಒಳ್ಳೆಯವನು, ಇವನು ಕೆಟ್ಟವನು ಎಂದು ತೀರ್ಪು ಕೊಡಲು ಯೋಗ್ಯರಲ್ಲ. ಯೇಸುಸ್ವಾಮಿ ಹೇಳುತ್ತಾರೆ, ಮೊದಲನೆಯವನು ಕಡೆಯವನಾಗುವನು, ಕಡೆಯನ ಕಡೆಯವನು ಮೊದಲನೆಯವನಾಗುವನು ಎಂಬುದಾಗಿ. ಇದು ಯಾವ ವಿಷಯದಲ್ಲಿ ಸಹ ಆಗಬಹುದು. ಒಂದನ್ನ ಸಹೋದರನೇ ಸಹೋದರಿ, ಕೀರ್ತನೆಗಾರ ಎಂದು ಹೇಳುವಂತಹ ವಚನವನ್ನು ನಾವು ಧ್ಯಾನಿಸುವುದಾದರೆ, ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದೇ ಪರಿಗಣಿಸುವೆನು, ಪರಿಗಣಿಸುವವು ಪ್ರತಿಯೊಂದನ್ನು ಎಂಬುದಾಗಿ. ನೋಡಿ, ದೇವರ ದೃಷ್ಟಿಯಲ್ಲಿ ಯಾವ ಜಾತಿ ಜನಾಂಗವಿಲ್ಲ. ಯಾವ ಜಾತಿ ಜನಾಂಗವೆಂಬುದು ದೇವರು ವಿಭಜಿಸಲಿಲ್ಲ. ಎಲ್ಲವನ್ನು ಮಾಡಿದ್ದು ದೇವರು. ಮನುಷ್ಯನನ್ನು ಉಂಟು ಮಾಡಿದ್ದು ದೇವರು. ಮನುಷ್ಯನಿಗೆ ಭಾಷೆಯನ್ನು ಕೊಟ್ಟದ್ದು ದೇವರು.
ಅದೇ ದೇವರು ಬಾಬೆಲ್ ಗೋಪುರವನ್ನು ಕಟ್ಟುವಾಗ ಭಾಷೆಗಳನ್ನು ಬದಲಾಯಿಸಿದ್ದು ದೇವರು. ಅಲ್ಲಿ ಭಾಷೆಗಳು ಬದಲಾವಣೆವಾದವು. ನಾವು ನೋಡ್ತೇವೆ, ಸೀನಾಯಿ ಪರ್ವತದಲ್ಲಿ ನಾವು ಮೋಶೆ ಹತ್ತು ಆಜ್ಞೆಗಳನ್ನು ತರಲು ಸೀನಾಯಿ ಪರ್ವತಕ್ಕೆ ಹೋಗುವಾಗ ಬರುವುದಕ್ಕೆ ಮುಂಚಿತವಾಗಿ ವಿಗ್ರಹಾರಾಧನೆ ಪ್ರಾರಂಭವಾಗಿತ್ತು. ಅಲ್ಲಿ ನಾವು ನೋಡುತ್ತೇವೆ ಒಂದು ಹಿಂದೂ ಟ್ರೆಡಿಷನ್, ಅಲ್ಲಿ ಬೇರೆ ಒಂದು ಜನಾಂಗವು ಅಲ್ಲಿ ಹುಟ್ಟಿಕೊಂಡದ್ದನ್ನು. ಹಾಗೆಯೇ ನಾವು ನೋಡುತ್ತೇವೆ, ಅಬ್ರಹಾಮನ ಸಂತತಿಯಲ್ಲಿ ಅಬ್ರಹಾಮನ ಚೊಚ್ಚಲ ಮಗನನ್ನು ಎತ್ತಾಗ, ಆಗಾರಳ ಮೂಲಕವಾಗಿ ಮಗುವನ್ನು ಎತ್ತಾಗ ಇಸ್ಮಾಯಿಲ್ ನಾವು ನೋಡುತ್ತೇವೆ. ಇಸ್ಮಾಯಿಲ್ ಅಲ್ಲಿ ಒಂದು ಜನಾಂಗ ಹುಟ್ಟಿಕೊಂಡಿತ್ತು ಹುಟ್ಟಿಕೊಂಡಿತ್ತು. ಹೀಗೆ ಬೈಬಲ್ನ ಶ್ರೀಪುಟಗಳಲ್ಲಿ ಜನಾಂಗಗಳು ಹುಟ್ಟಿಕೊಂಡದನ್ನು ನಾವು ನೋಡುತ್ತೇವೆ ಹಾಗೂ ಭಾಷೆಗಳು ಬದಲಾವಣೆಯಾದದನ್ನು ನಾವು ನೋಡುತ್ತೇವೆ. ಅದಕ್ಕೆ ದೇವರು ಹೇಳುತ್ತಾ ಇದ್ದಾರೆ, ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದೇ ಪರಿಗಣಿಸುವನು ಪ್ರತಿಯೊಂದನ್ನು. ನೋಡಿ, ನಮ್ಮ ಜನಾಂಗನೇ ದೇವರು ಹೇಳ್ತಾರೆ, ನಾನು ಪಟ್ಟಿ ಮಾಡ್ಬೇಕಾದ್ರೆ ಎಲ್ಲರನ್ನು ನಿಮ್ಮ ಜನಾಂಗ ಎಂದೇ ಪರಿಗಣಿಸ್ತೇನೆ, ಎಲ್ಲ ಜಾತಿ ಜನಾಂಗವನ್ನು ನಿಮ್ಮ ಪರಿವಾರದವರೇ ಎಂಬುದಾಗಿ ನಾನು ಪರಿಗಣಿಸ್ತೇನೆ. ಅದರಿಂದ ನೀನು ಯಾರನ್ನು ತಾರತಮ್ಯ ಮಾಡಬೇಡ, ಯಾರಿಗೂ ನೀನು ತೀರ್ಪು ವಿಧಿಸಬೇಡ, ಯಾರಿಗೂ ನೀನು ಬೇಡವಾದದ್ದನ್ನು ನೀನು ಮಾತನಾಡಬೇಡ, ಯಾರನ್ನು ಕುರಿತು ನೀನು ದೌರ್ಜನ್ಯ ಮಾಡಬೇಡ, ಯಾರನ್ನು ಕುರಿತು ಪರಿಹಾಸ್ಯ ಮಾಡಬೇಡ, ಯಾವ ಜಾತಿ ಜನಾಂಗದವನು ಕುರಿತು ನೀನು ಮೂದಲಿಸಬೇಡ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹೌದು ಪ್ರಿಯರೇ, ಸಂತ ಪೌಲರು ಸಹ ಪತ್ರವನ್ನು ಬರೆಯುವಾಗ ನಾವು ನೋಡುತ್ತೇವೆ, ಹೇಳುತ್ತೇವೆ, ಯಾವ ಜಾತಿ ಜನಾಂಗದವನೇ ಆಗಿರಲಿ, ಯಾಕೋಬರು ಬರೆಯುತ್ತಾರೆ ಯಾಕೋಬರು ಬರೆಯುತ್ತಾರೆ ಯಾವ ಜಾತಿ ಜನಾಂಗದವನೇ ಆಗಿರಲಿ ದೇವರಲ್ಲಿ ವಿಶ್ವಾಸ ಬಿಡುವವನು ಜೀವೋದ್ಧಾರವನ್ನು ಹೊಂದುವನು ಎಂಬುದಾಗಿ. ಓ ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ. ನನ್ನ ಬದುಕಿನಲ್ಲಿ ನನ್ನನ್ನು ನೋಡುವುದಕ್ಕಿಂತ ಹೆಚ್ಚಾಗಿ ನಾನು ಅನೇಕ ಜನರನ್ನು ನೋಡುತ್ತಾ ಇದ್ದೇವೆ. ಅನೇಕ ಜನರನ್ನು ನೋಡುತ್ತಾ ಇದ್ದೀಯಾ. ಎಷ್ಟೋ ಜನ ಶುಭ ಸಂದೇಶದ ನಿಮಿತ್ತವಾಗಿ ಜಾತಿ ಜನಾಂಗಗಳನ್ನ ನಾವು ಬಹಿಷ್ಕಾರ ಮಾಡುವುದನ್ನ, ತಿರಸ್ಕಾರ ಮಾಡುವುದನ್ನ, ಅವರನ್ನ ಹಲ್ಲೆಗೆಳೆಯುವುದನ್ನ ನಾವು ನೋಡುತ್ತೇವೆ. ಪ್ರಿಯ, ಇದೆಲ್ಲ ಕ್ರಿಸ್ತಿಯ ಜೀವನ. ಚಿಂತಿಸು, ಚಿಂತಿಸು, ನಿನ್ನನ್ನು ಕುರಿತು ನೀ ಧ್ಯಾನಿಸು, ನಿನ್ನನ್ನು ಕುರಿತು ನೀ ಆಲೋಚಿಸು, ನಿನ್ನ ಪ್ರಾರ್ಥನೆಯನ್ನು ಕುರಿತು ನೀ ಪರಿಶೀಲಿಸು. ಪ್ರತಿದಿನವೂ ನೀ ಪ್ರಾರ್ಥನೆ ಮುಗಿದ ಬಳಿಕ ನೀ ಕುಳಿತು ನಿನ್ನ ಪ್ರಾರ್ಥನೆ ಎಷ್ಟರ ಮಟ್ಟಿಗೆ ಶ್ರೇಷ್ಠವಾಗಿತ್ತು, ಅಥವಾ ನಿನ್ನ ಪ್ರಾರ್ಥನೆ ಎಷ್ಟರ ಮಟ್ಟಿಗೆ ದೇವರಿಗೆ ಮೆಚ್ಚುಗೆ ಆಗಿತ್ತು, ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಚಿಂತೆ ಎಲ್ಲಿ ಹೋಗಿತ್ತು, ಯಾರನ್ನು ಕುರಿತು ಚಿಂತಿಸಿದೆಯಾ, ಯಾವುದನ್ನು ಕುರಿತು ನೀನು ಆಲೋಚನೆ ಮಾಡಿದೆಯಾ, ಯಾರ್ಯಾರು ನಿನ್ನ ಕಣ್ಣು ಮುಂದೆ ಬಂದರು, ಇವುಗಳನ್ನು ನೀನು ಕುಳಿತು ಪಟ್ಟಿ ಮಾಡು. ಆಗ ನಿನ್ನ ವಿಶ್ವಾಸದ ಅರಿವು ನಿನಗಾಗುತ್ತದೆ. ನಿನಗೂ ನಿನ್ನ ದೇವರಿಗೆ ಎಷ್ಟು ಸಂಬಂಧವಿತ್ತು ಎಂಬುವಂಥ ಸತ್ಯ ನಿಮಗೆ ಅರಿವಾಗುತ್ತದೆ. ದಿನವೆಲ್ಲ ಕುಳಿತಿರುವಾಗ ನಿನ್ನ ದಿನವಿ ದಿನ ಜೀವಿತದಲ್ಲಿ ನೀನು ಯಾರನ್ನೆಲ್ಲ ಮೂದಲಿಸಿದೆ, ಯಾರನ್ನೆಲ್ಲ ತಿರಸ್ಕರಿಸಿದೆ, ಯಾರಿಗೆಲ್ಲ ಕೆಟ್ಟದಾಗಿ ವಿರುದ್ಧವಾಗಿ ಮಾತನಾಡಿದೆ, ಯಾರನ್ನೆಲ್ಲ ದೂಷಿಸಿದೆ, ಯಾರನ್ನೆಲ್ಲ ನೀನು ಪರಿಹಾಸ್ಯ ಮಾಡಿದೆ ಎಂಬುದನ್ನು ಕುರಿತು ಪಟ್ಟಿ ಮಾಡು.
ಅಲ್ಲಿ ನಿನಗೂ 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 ದೇವರಿಗೂ ಇರುವ ಸಂಬಂಧವನ್ನು ನೀನು ಅರ್ಥ ಮಾಡಿಕೊಳ್ಳಲು ಸಾಧ್ಯ. ನೀನು ಪ್ರಾಪಂಚಿಕನೋ ಅಥವಾ ಆಧ್ಯಾತ್ಮಿಕತೆಯ ಸಿರಿತನಕ್ಕೆ ಸೇರಿದವನೋ ಎಂಬುದನ್ನು ನೀನು ಚಿಂತಿಸಲು ಸಾಧ್ಯ. ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಕೇವಲ ನಿನ್ನ ಜೀವನದ ಸಮಯಗಳನ್ನ ಮತ್ತೊಬ್ಬರ ಬಗ್ಗೆ ಮಾತನಾಡಿ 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 ನೀ ಕಳೆದುಕೊಳ್ಳಬೇಡ. ದೇವರ ಕೃಪೆಯನ್ನು ಕಳೆದುಕೊಳ್ಳಬೇಡ. ಎಷ್ಟರ ತನಕ ನೀವು ಹೋರಾಡುವೆ ಸತ್ಯಕ್ಕೆ ವಿರುದ್ಧವಾಗಿ, ಎಷ್ಟರ ತನಕ ಹೋರಾಡುವೆ ಒಂದು ವ್ಯಕ್ತಿಗೆ ವಿರುದ್ಧವಾಗಿ, ಎಷ್ಟರ ತನಕ ನೀ ಕಾದಾಡುವೆ ಒಂದು ವ್ಯಕ್ತಿಗೆ ವಿರುದ್ಧವಾಗಿ, ನಿನ್ನ ಕುಟುಂಬದಲ್ಲಿರುವಂಥವರಿಗೆ ವಿರುದ್ಧವಾಗಿ, ಅಥವಾ ನಿನ್ನ ಬಾಳ ಸಂಗಾತಿಗೆ ವಿರುದ್ಧವಾಗಿ, ಅಥವಾ ನಿನ್ನ ಪತಿ ಪತ್ನಿಗೆ ವಿರುದ್ಧವಾಗಿ, ಎಷ್ಟು ಜನ ಎಷ್ಟು ದಿನ ನೀವು ಹೋರಾಡುವೆ ನಿನ್ನ ಎತ್ತವರಿಗಾಗಿ? ಚಿಂತಿಸು. ಎಂದು ನೀನು ನಿನ್ನ ಉಸಿರೆಂಬ ಪ್ರಾಣಪಕ್ಷಿಯನ್ನು ಕಳೆದುಕೊಳ್ಳುವೆ ಎಂದು ನಿನಗೆ ಗೊತ್ತಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆ ಎಂಬತ್ತ ಏಳನೆಯ ಅಧ್ಯಾಯ ಆರನೆಯ ವಚನ, ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದೇ ಪರಿಗಣಿಸುವನು ಪ್ರತಿಯೊಂದನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೇಳನೇ ಅಧ್ಯಾಯ ವಾಕ್ಯ ಆರು. ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜ ನಿನ್ನ ಜನಾಂಗವೆಂದೇ ಪರಿಗಣಿಸುವೆನು ಪ್ರತಿಯೊಂದನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೇಳನೇ ಅಧ್ಯಾಯ ವಾಕ್ಯ ಆರು. ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದೇ ಪರಿಗಣಿಸುವನು ಪ್ರತಿಯೊಂದನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೇಳು ಆರನೇ ವಾಕ್ಯ. ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದು ಪರಿಗಣಿಸುವನು ಪ್ರತಿಯೊಂದನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೇಳನೇ ಅಧ್ಯಾಯ ಆರನೇ ವಾಕ್ಯ.
ಕೀರ್ತನೆ ಎಂಬತ್ತೇಳನೇ ಆರನೇ ವಾಕ್ಯ.
ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದೇ ಪರಿಗಣಿಸುವನು ಪ್ರತಿಯೊಂದನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಂಬತ್ತು ಎಂಬತ್ತೇಳನೇ ಅಧ್ಯಾಯ ಆರನೇ ವಾಕ್ಯ. ಪ್ರಭು ಪಟ್ಟಿ ಮಾಡುವಾಗ ಸಕಲ ಜಾತಿ ಜನಾಂಗಗಳನ್ನು ನಿನ್ನ ಜನಾಂಗವೆಂದು ಪರಿಗಣಿಸುವನು ಪ್ರತಿಯೊಂದನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ
ಸಲ್ಲಲಿ.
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 ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿತ್ಯವೂ ನಮ್ಮೊಂದಿಗೆ ವಾಸ ಮಾಡಿ ನಮ್ಮನ್ನು ನಿಮ್ಮ ಕೃಪೆಯಿಂದ ತುಂಬುವ ಆತನೇ ನಿಮಗೆ ಸ್ತೋತ್ರ ರಾಜ. ಸ್ವಾಮಿ, ಬೆಳಗಿನ ಜಾವದ ಚಿಂತನೆಯಲ್ಲಿ ನಾವು ಒಂದಾಗಿರುವಂತಹ ಈ ಕ್ಷಣದಲ್ಲಿ ನಮ್ಮನ್ನು ಪರಿವರ್ತಿಸಿರಿ ಸ್ವಾಮಿ.
ನಮ್ಮ ಪ್ರಾರ್ಥನೆಗಳನ್ನು ದೃಢಪಡಿಸಿರಿ ಸ್ವಾಮಿ. ನಮಗೆ ಪ್ರಾರ್ಥಿಸಲು ಶಕ್ತಿಯನ್ನು ನೀಡಿರಿ ಸ್ವಾಮಿ. ನಿಮ್ಮ ಪವಿತ್ರ ಆತ್ಮರಿಂದ ನಾವು ತುಂಬಿ ಪ್ರಾರ್ಥಿಸುವಂತಹ ಕೃಪೆಯನ್ನು ಕರುಣಿಸಿರಿ ಸ್ವಾಮಿ. ನಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕೊಡಿರಿ ರಾಜ. ಯಾವ ವ್ಯಕ್ತಿಯನ್ನು, ಯಾವ ಜಾತಿ ಜನಾಂಗದವರನ್ನು ನೋಡಿ ನಾವು ಪರಿಹಾಸ್ಯ ಮಾಡದಂತೆ, ಯಾರನ್ನು ದೂಷಿಸಿ ನಿಂದಿಸದಂತೆ ಮಾಡಿರಿ ಸ್ವಾಮಿ ದೇವ. ಹಾಗೂ ನಮ್ಮ ಕುಟುಂಬದಲ್ಲಿರುವ, ಪರಿಸರದಲ್ಲಿರುವಂತಹ ಯಾರನ್ನೂ ಸಹ ಸ್ವಾಮಿ ಕೆಟ್ಟವರು ಎಂದು ಹೇಳುತ್ತಾ ಅವರ ಬಗ್ಗೆ ಕುರಿತು ಮಾತನಾಡುತ್ತಾ ನಮ್ಮ ಜೀವಿತದಲ್ಲಿರುವ ಆಶೀರ್ವಾದವನ್ನು ನಾವು ಕಳೆದುಕೊಳ್ಳದಂತೆ ಮಾಡಿರಿ ಸ್ವಾಮಿ. ಯೇಸುವೆ ಅನುಗ್ರಹಿಸಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಈ ನಿನ್ನ ಮಕ್ಕಳಾಗಿರುವ ನಮ್ಮೆಲ್ಲರ ಮೇಲೆ ನಿಮ್ಮ ಕೃಪಾ ಕಟಾಕ್ಷವನ್ನು ಇರಿಸಿರಿ ರಾಜ. ನಾವು ಮಾಡುವ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ಆಶೀರ್ವದಿಸಿರಿ ರಾಜ. ಎರಡು ಸಾವಿರದ ಇಪ್ಪತ್ತೈದನೇ ಈ ವರ್ಷದ ಹೆಜ್ಜೆ ಇಡುತ್ತಿರುವಂತಹ ನಾವುಗಳು ಸ್ವಾಮಿ ಈ ಮುನ್ನೂ ಮುಂದೆ ಬರುವಲ್ಲಿರುವಂತಹ ಮುನ್ನೂರ ಅರವತ್ತು ದಿನಗಳನ್ನು ಸಹ ಆಶೀರ್ವಾದವಾಗಿ ಸವಿಯುವಂತೆ ಮಾಡಿರಿ ರಾಜ. ಒಂದು ಪವಿತ್ರತೆಯಲ್ಲಿ ಪರಿವರ್ತನೆಯೊಂದಿಗೆ ಸ್ವರ್ಗ ರಾಜ್ಯಕ್ಕೆ ನಾವು ಸೇರುವ ಮಕ್ಕಳಾಗುವ ಸ್ವಭಾವದಲ್ಲಿ ನಾವು ಜೀವಿಸುವಂತೆ ಮಾಡಿರಿ ರಾಜ. ನಮ್ಮ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ನಡೆ, ನುಡಿ, ಬಲಹೀನತೆ ಸ್ವಾಮಿ ಎಲ್ಲವನ್ನ ನಿಮ್ಮ ಕರಗಳಿಗೆ ಸಮರ್ಪಿಸಿಕೊಡುತ್ತೇವೆ. ನಾವು ಭುಜಿಸುವ ಎಲ್ಲ ಅನ್ನಪಾನಗಳು ನಿಮಗೆ ಒಪ್ಪಿಸಿಕೊಡುತ್ತೇವೆ, ಪ್ರಯಾಣಗಳು ನಿಮಗೆ ಒಪ್ಪಿಸಿಕೊಡುತ್ತೇನೆ. ನಾವು ಮಾಡುವಂಥ ಎಲ್ಲ ಕಾರ್ಯಗಳನ್ನು, ಕೆಲಸಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತೇವೆ. ನಮ್ಮ ಕುಟುಂಬಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿ ಆಶೀರ್ವದಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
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 ಆಮೇನ್.